SIDLAGHATTA SAMACHARA ನ್ಯೂಸ್ಗೆ ಸ್ವಾಗತ. ನಾನು ಮಂಜುಳಾ ಕೊಂಡರಾಜನಹಳ್ಳಿ, ಕೋಲಾರ. ಶಿಡ್ಲಘಟ್ಟ ತಾಲೂಕಿನ ನಗರ ಪ್ರದೇಶಗಳಲ್ಲಿ ಒಂದಾದ ದಿಬ್ಬೂರಹಳ್ಳಿಯು ಪ್ರಮುಖ ನಗರ ಪ್ರದೇಶವಾಗಿದ್ದು, ಈ ಭಾಗದ ಸುಮಾರು ನೂರಕ್ಕೂ ಹೆಚ್ಚು ಹಳ್ಳಿಗಳು ವಾಣಿಜ್ಯ ವಹಿವಾಟಿಗೆ ದಿಬ್ಬೂರಹಳ್ಳಿಯನ್ನು ಅವಲಂಬಿಸಿವೆ. ಇಲ್ಲಿ ಸುಮಾರು ಇಪ್ಪತ್ತು ವರ್ಷಗಳ ಹಿಂದೆ ನಡೆದಿದ್ದ ಗ್ರಾಮ ದೇವರುಗಳ ಜಾತ್ರಾ ಮಹೋತ್ಸವವು ಈಗ ಕರಗ ಮಹೋತ್ಸವ ಹಾಗೂ ಗ್ರಾಮ ದೇವತೆಗಳ ಜಾತ್ರಾ ಮಹೋತ್ಸವ ವೈಭವದಿಂದ ನಡೆಯುತ್ತಿರುವುದರಿಂದ ಎಲ್ಲರಲ್ಲೂ ಸಂಭ್ರಮ ಮನೆ ಮಾಡಿದೆ. ಗ್ರಾಮ ದೇವತೆಗಳ ಆಶೀರ್ವಾದದಿಂದ ಈ ಬಾರಿ ಉತ್ತಮ ಮಳೆ ಬೆಳೆಯಾಗಿ ರೈತರಲ್ಲಿ ಸಂತೋಷ ಮನೆ ಮಾಡಲಿ ಎಂದು ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜಿನಪ್ಪ ತಿಳಿಸಿದರು. ಶಿಡ್ಲಘಟ್ಟ ತಾಲೂಕಿನ ದಿಬ್ಬೂರಹಳ್ಳಿ ಗ್ರಾಮದಲ್ಲಿ ಸುಮಾರು ಇಪ್ಪತ್ತು ವರ್ಷಗಳ ನಂತರ ನಡೆದ ಗ್ರಾಮ ದೇವರುಗಳ ಜಾತ್ರಾ ಮಹೋತ್ಸವದಲ್ಲಿ ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜಿನಪ್ಪ ಭಾಗವಹಿಸಿ ಈ ಭಾಗದ ಜನತೆಗೆ ಶುಭ ಹಾರೈಸಿ ಮಾತನಾಡಿದರು.
ಈ ಭಾಗದ ಏನು ಶಿಡ್ಲಘಟ್ಟಕ್ಕೆ ಆ, ಒಂದು ಪ್ರಮುಖ ನಗರ ಪ್ರದೇಶಗಳಲ್ಲಿ ದಿಬ್ಬರಳ್ಳಿನೂ ಸಹ ಒಂದು ಪ್ರಮುಖವಾದಂಥ ಪ್ರದೇಶ. ಆ, ಸುಮಾರು ಆ, ಎಪ್ಪತ್ತು ನೂರಕ್ಕೂ ಹೆಚ್ಚು ಹಳ್ಳಿಗಳು ಈ ಒಂದು ವಾಣಿಜ್ಯ ವಹಿವಾಟಿಗೆ ಈ ಒಂದು ದಿಬ್ಬರಳ್ಳಿನ ಆಶ್ರಯಿಸ್ಕೊಂಡಿರೋಂಥದ್ದು. ವಿಶೇಷವಾಗಿ ಇವತ್ತಿನ ದಿನ ಈ ಗ್ರಾಮದಲ್ಲಿ ಆ, ಕರಗ ಮತ್ತು ಊರಹಬ್ಬನ ಮಾಡ್ತಾ ಇರೋಂಥದ್ದು, ದೀಪೋತ್ಸವ ಮಾಡ್ತಾ ಇರೋಂಥದ್ದು. ಆ, ಇಪ್ಪತ್ತು ವರ್ಷಕ್ಕೆ ಹಿಂದೆ ಮಾಡಿದ್ರು ಅಂತ ನಮ್ಮ ಮುಖಂಡರು ಗೋಪಿಯವರು ಹೇಳ್ತಾ ಇದ್ರು. ಎಲ್ಲರಲ್ಲೂ ಸಂಭ್ರಮ ಮನೆ ಮಾಡಿದೆ, ಎಲ್ರಿಗೂ ಸಂತೋಷ. ಎಲ್ಲರನ್ನೂ ಕರೆದು ಈ ಭಾಗದ ರೈತಾಪಿ ಸ್ನೇಹಿತರನ್ನ ಮತ್ತು ಬಂಧುಗಳನ್ನೆಲ್ಲ ಕರೆದು ಒಂದು ಊಟ ಕೊಡೋಂಥದ್ದು, ದೇವ್ರ ಪೂಜೆ ಸಲ್ಲಿಸೋಂಥದ್ದು ಮತ್ತು ಎಲ್ರಿಗೂ ಒಳ್ಳೇದಾಗಲಿ ಅಂತೇಳಿ ಶುಭ ಕೋರ್ತಾ ಇರೋಂಥದ್ದು. ಆ, ಒಂದು ನಮಗೂ ಸಹ ಕರೆದಿರೋಂಥದ್ದು ಒಂದು ಸಂತೋಷದ ಸಂದರ್ಭ. ಆ ನಿಟ್ಟಿನಲ್ಲಿ ಗ್ರಾಮಕ್ಕೆ ಮತ್ತು ನಮ್ಮ ತಾಲೂಕಿಗೆಲ್ಲನೂ ಸಹ ಒಳ್ಳೇದಾಗಬೇಕು. ಹೆಚ್ಚಿನ ರೀತಿಯಲ್ಲಿ ಮಳೆ ಆಗೋಂಥದ್ದು, ಬೆಳೆ ಆಗೋಂಥದ್ದು, ರೈತರಲ್ಲಿ ಸಂತೋಷ ತರಲಿ ಭಗವಂತ, ಹರಸಲಿ, ಅವ್ರಿಗೆಲ್ಲರನ್ನೂ ಒಳ್ಳೇದು ಮಾಡಲಿ ಅಂತೇಳಿ ನನ್ನ ಭಾವನೆ.
ನಂತರ ದಿಬ್ಬೂರಹಳ್ಳಿ ಗ್ರಾಮದ ಅನೇಕ ಮುಖಂಡರ ಮನೆಗಳಿಗೆ ಭೇಟಿ ನೀಡಿದ ಪುಟ್ಟು ಆಂಜಿನಪ್ಪ ಅವರನ್ನು ಆತ್ಮೀಯವಾಗಿ ಬರಮಾಡಿಕೊಂಡರು. ಜಾತ್ರಾ ಮಹೋತ್ಸವಕ್ಕೆ ಜನಸಾಗರವೇ ಹರಿದು ಬಂದಿತ್ತು. ಬಾಡೂಟದ ಗಮಲು ಕಂಡು ಬಂದಿತ್ತು. ಶಿಡ್ಲಘಟ್ಟ ತಾಲೂಕು ಮಾತ್ರವಲ್ಲದೆ ನೆರೆಯ ಹೊರೆಯ ತಾಲೂಕಿನ ಜನ, ಕುಟುಂಬದ ಸದಸ್ಯರು ಜಾತ್ರಾ ಮಹೋತ್ಸವದಲ್ಲಿ ಭಾಗವಹಿಸಿದ್ದರು. ಗ್ರಾಮದಲ್ಲಿ ಮಹಿಳೆಯರು ಮತ್ತು ಹೆಣ್ಣು ಮಕ್ಕಳು ತಂಬಿಟ್ಟು ದೀಪಗಳೊಂದಿಗೆ ಮೆರವಣಿಗೆ ಮಾಡಿ ದೇವರಿಗೆ ಆರತಿ ಬೆಳಗಿಸಿದರು. ಜಾತ್ರಾ ಮಹೋತ್ಸವದ ಅಂಗವಾಗಿ ಎಲ್ಲಾ ದೇವಾಲಯಗಳಲ್ಲಿ ವಿಶೇಷ ಪೂಜಾ ಕೈಂಕರ್ಯಗಳು ನಡೆದವು. ದೇವಾಲಯಗಳಲ್ಲಿ ವಿಶೇಷ ಅಲಂಕಾರ ಮಾಡಲಾಗಿತ್ತು. ಅಪಾರ ಸಂಖ್ಯೆಯಲ್ಲಿ ಜನರು ಪೂಜಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ದೇವರುಗಳ ಕೃಪೆಗೆ ಪಾತ್ರರಾದರು. ಈ ಸಂದರ್ಭದಲ್ಲಿ ದಿಬ್ಬೂರಹಳ್ಳಿ ಗ್ರಾಮದ ಗುತ್ತಿಗೆದಾರ ಗೋಪಿನಾಥ್, ದಿಬ್ಬೂರಹಳ್ಳಿ ಗ್ರಾಮ ಪಂಚಾಯಿತಿ ಸದಸ್ಯ ಸೀತಹಳ್ಳಿ ಮಂಜು, ಮುಖಂಡರಾದ ಶ್ರೀರಂಗಪ್ಪ, ಗೋರ್ಲಪ್ಪ, ನಾರಾಯಣ ರೆಡ್ಡಿ, ಅಶ್ವಥ್ ರೆಡ್ಡಿ, ಮಂಜುನಾಥ್, ದಡಂಗಟ್ಟ ಕೃಷ್ಣಪ್ಪ, ಮಳಮಾಚನಹಳ್ಳಿ ಮುನಿರಾಜು ಸೇರಿದಂತೆ ಇನ್ನೂ ಮುಂತಾದವರು ಭಾಗವಹಿಸಿದ್ರು. ವರದಿ ಮಳಮಾಚನಹಳ್ಳಿ ಗೋವರ್ಧನ್.